ಶ್ರೀಕೃಷ್ಣನ ಗೂಢಚಾರ ಅಕ್ರೂರನನ್ನು ರಹಸ್ಯದಲ್ಲಿ ಕಂಡು ಶ್ರೀಕೃಷ್ಣ ಪ್ರಭುಗಳು ತಮ್ಮನ್ನು ಇಂದೇ ರಾತ್ರಿ ರಹಸ್ಯದಲ್ಲಿ ಕಾಣುವಂತೆ ಅಪ್ಪಣೆ ಮಾಡಿದ್ದಾರೆ ಎಂದು ಸುರಿದ. ಸರಿರಾತ್ರಿಯಲ್ಲಿ ಅಕ್ರೂರ ಶ್ರೀಕೃಷ್ಣನನ್ನು ಏಕಾಂತದಲ್ಲಿ ಕಂಡ. ರತ್ನದೀಪಗಳು ಕೊಠಡಿಯ ಮೂಲೆ ಮೂಲೆಗಳಲ್ಲಿ ಝಗಝಗಿಸುತ್ತಾ ಕಾಂತಿಯನ್ನು ಮಂದವಾಗಿ ಪಸರಿಸಿದವು. ರಾಣಿಯರು ನಿದ್ರೆಗೆ ಅವರವರ ಭವನಗಳಲ್ಲಿ ಹೋಗಿ ಆಗಿತ್ತು. ಬಹುದಿನ ಬಾರದ ವಿಲಕ್ಷಣ ನಿದ್ರೆಯೊಂದು ಅವರನ್ನು ಅಂದು ಆವರಿಸಿತ್ತು. ಸುಖಾಸನದಲ್ಲಿ ಅಕ್ರೂರ ಕುಳಿತ. ಶ್ರೀಕೃಷ್ಣ ಅವನ ಬಳಿ ಕುಳಿತು ಕುಶಲ ಪ್ರಶ್ನೆ ವಿಚಾರಿಸಿದ. ನಂತರ ಮಾತು ಮುನಿಶಾಪದ ಪರಮಾಶ್ಚರ್ಯದತ್ತ ಹೊರಳಿತು. ಅಕ್ರೂರ ತುಂಬ ವ್ಯಗ್ರಮನಸ್ಕನಾಗಿದ್ದ. ಶ್ರೀಕೃಷ್ಣ ಹೇಳಿದ, ಮಿತ್ರ, ಈ ಸ್ಯಮಂತಕಮಣಿ ಯಾದವರಿಗೆ ಒಳ್ಳೆಯದನ್ನು ಏನೂ ಮಾಡಿಲ್ಲ. ಅಕ್ರೂರ: ಪ್ರಭೂ, ಅದರ ಪಾಡಿಗೆ ಅದು ಮಣಗಟ್ಟಲೆ ಬಂಗಾರವನ್ನು ಕೊಡುತ್ತಲೇ ಇದೆಯಲ್ಲ. ನೀನಂದಂತೆ ನಾನೇ ಅದನ್ನು ಧರಿಸಿದ್ದೇನೆ. ದ್ವಾರಕೆ ಸರ್ವಸಂಪತ್ತೂ ಸಮಗ್ರವಾಗಿಯೇ ಇದೆ. ಶತ್ರುಭೀತಿಯೂ ಇಲ್ಲ. ಮಣಿ ಇನ್ನೇನು ಮಾಡಬಹುದು? ಶ್ರೀಕೃಷ್ಣ: ಅದನ್ನೆಲ್ಲ ಮಾಡಿಯೇ ಮಣಿ ಯಾದವರನ್ನು ಹಾಳುಮಾಡಿತು. ದುಡಿಯದೆ ಬಂದ ಬಂಗಾರ, ಬಂಗಾರದಿಂದ ಬಂದ ಭೋಗ, ಐಶ್ವರ್ಯ ಇದರ ಬೆಲೆ ಯಾದವರಿಗೆ ತಿಳಿಯದೆ ಅಪವ್ಯಯ ಮಾಡುತ್ತಾ ಮದ್ಯಪಾನಾಸಕ್ತರಾಗಿದ್ದಾರೆ, ಮದೋನ್ಮತ್ತರಾಗಿದ್ದಾರೆ. ಈಗ ಸರ್ವನಾಶ ಆಗುವುದರಲ್ಲಿ ಜೂಜಿನಿಂದ ಸಂಪಾದಿಸಿದ ದ್ರವ್ಯದಿಂದ ಒಬ್ಬನು ಹೇಗೆ ನಿಶ್ಚೆಯಿಂದ ಜೀವಿಸಲು ಆಗದೋ ಹಾಗೆ ಈ ಮಣಿದತ್ತ ಐಶ್ವರ್ಯದಿಂದಲೂ ಆಗದು. ಆ ಅಯೋಗ್ಯರ ಕೈಯಲ್ಲಿ ಐಶ್ವರ್ಯ ಏನೂ ಮಾಡಲಾರದು. ಆರೋಗ್ಯವಿದ್ದರೆ ಇಂದ್ರಿಯ ಚಾಪಲ್ಯಕ್ಕೆ ಮನುಷ್ಯ ಬೀಳುತ್ತಾನೆ. ಐಶ್ವರ್ಯವಿದ್ದರೆ ಹೊಸ ಹೊಸ ಹಗೆಗಳನ್ನು ಕಟ್ಟಿಕೊಂಡು ಸೇಡಿಗೆ ಯತ್ನಿಸುತ್ತಾನೆ. ಶಾಸ್ತ್ರಜ್ಞಾನವಿದ್ದರೆ ಕುಹಕ ಕೃತ್ಯಗಳಿಂದ ವೇದಸಿದ್ಧವಾದ ಪರಮಾರ್ಥವನ್ನೇ ಇಲ್ಲ ಮಾಡಲು ಹೊರಡುತ್ತಾನೆ. ಅಸಂಸ್ಕೃತ ಮನುಷ್ಯನಿಗೆ ವಿಧಿ ಏನನ್ನು ಕೊಟ್ಟರೂ ದುರುಪಯೋಗವೇ ಆಗುತ್ತದೆಯಲ್ಲವೇ? ಬಡವನು ರೋಗಿಯು ವಿಶೇಷ ಜ್ಞಾನವಿಲ್ಲದಿದ್ದರೂ ದೇವರಲ್ಲಿ ಶ್ರದ್ಧೆಯೂ ಹಿರಿಯರು ಹಾಕಿಕೊಟ್ಟ ದಾರಿಯನ್ನು ಮೀರದೆ ಆಗಿ ಬಾಳುವುದು ವಾಸಿಯಲ್ಲವೇ? ದೀರ್ಘ ಆಯುಷ್ಯವನಾದರೂ ಒಳ್ಳೆಯದೆನ್ನಿಸುವ ಹಾಗೆ ಕಣ್ಣೆದುರೇ ಬಾಂಧವರೆಲ್ಲ ಸಾಯುವುದನ್ನು ನೋಡಬೇಕಾಗುತ್ತದೆ. ಆ ಪಾತ್ರನಿಗೆ ದೇವರು ಏನನ್ನು ಕೊಟ್ಟರೂ ತೃಪ್ತಿ, ನೆಮ್ಮದಿ, ಸುಖ ಹೇಗೆ ಬರುತ್ತದೆ? ಅಕ್ರೂರ: ಈಗ ಮಣಿಯನ್ನು ಏನು ಮಾಡಬೇಕೆಂದು ನಿನ್ನ ಇಷ್ಟ ಪ್ರಭು? ನಿನ್ನ ಅರ್ಥ ತಿಳಿಯಲಿಲ್ಲ. ನೀನೆಂಬುದು ನಿಜ. ನಮ್ಮ ಜನ ಮನೋದ್ಭಕರಾಗಿದ್ದಾರೆ. ಆಹಾರ ವಿವೇಕವಿಲ್ಲ, ಸ್ತ್ರೀ ಪುರುಷ ವಿವೇಕವಿಲ್ಲ. ಜೂಜಾಟದ ದಿನಜೀವನ ರೀತಿಯಾಗಿದೆ. ಯಾವ ಪವಿತ್ರ ವಸ್ತುವಲ್ಲೂ ಯಾದವರಿಗೆ ಗೌರವವಿಲ್ಲ. ಮುನಿಗಳ ಶಾಪ ಸುಮ್ಮನೆ ಬಂದೀತೆ? ಆದರೆ ಮಣಿಯಿಂದ ಈ ಅನಿಷ್ಟಗಳನ್ನು ತೊಡೆಯಲಾಗಲಾರದೆ? ಶ್ರೀಕೃಷ್ಣ ನಗುತ್ತಾ, ಒಳ್ಳೆಯ ತರ್ಕವಾಯಿತಯ್ಯ ಮಿತ್ರ. ಮಣಿ ಎಷ್ಟಾದರೂ ಅಚೇತನ ಪದಾರ್ಥ. ಅದು ಜ್ಞಾನಗುಣಕವಾದ ಚಿತ್ ಪದಾರ್ಥವನ್ನು ತಿದ್ದುವುದೆಂದರೇನು? ಇದು ಯಾವ ವೇದಾಂತ? ನಾವು ಹಾಳಾದರೂ ಆಗದಿದ್ದರೂ ಅದಕ್ಕೇನು ಲಾಭ ನಷ್ಟ? ಕಲ್ಲು ಮುಳ್ಳು ಇದ್ದ ಹಾಗೆ ಈ ಮಣಿ ಮಾಣಿಕ್ಯಗಳು. ಮನುಷ್ಯ ತನ್ನನ್ನು ತಾನೇ ತಿದ್ದಿಕೊಳ್ಳಬೇಕು. ಇಲ್ಲವಾದರೆ ಸರ್ವನಾಶವನ್ನು ಅನುಭವಿಸಲೇಬೇಕು. ಹೊಣೆ ಇರುವುದು ಅವನಿಗೆ, ಮಣಿಗಲ್ಲ. ಅಕ್ರೂರ: ನನ್ನನ್ನು ಕರೆಸಿದ ಉದ್ದೇಶವೇನು ಪ್ರಭು? ಶ್ರೀಕೃಷ್ಣ ದೊರೆಗೆ ನನ್ನ ಈ ಸಲಹೆಯನ್ನು ಹೇಳು. ಯಾದವರು ದ್ವಾರಕೆಯನ್ನು ಶಾಶ್ವತವಾಗಿ ತ್ಯಜಿಸುವ ಕಾಲ ಬಂದಿದೆ. ಪ್ರಭಾಸದಲ್ಲಿ ಹಳೆಯ ಊರೊಂದಿದೆ. ಅಲ್ಲಿ ಬೇಗ ಬೇಗ ದ್ವಾರಕಾ ಜನರಿಗೆಲ್ಲ ವಸತಿಗೆ ಏರ್ಪಾಡು ಆಗಬೇಕು. ಸದ್ಯಕ್ಕೆ ತಾತ್ಕಾಲಿಕವಾಗಿ ಆದರೂ ಸರಿಯೇ. ಊರಿನಲ್ಲಿ ಯಾರೂ ಮದ್ಯಪಾನ ಮಾಡಬಾರದೆಂದು ದೊರೆ ಡಂಗುರ ಸಾರಿಸುವಂಥದ್ದು ಯೋಗ್ಯವೇ. ಆದರೆ ಪ್ರಭಾಸಕ್ಕೆ ಹೊರಡುವ ಯಾರ ಬಳಿಯೂ ಹೇಗೆ ಮದ್ಯದ ಒಂದು ಗಡಿಗೆಯೂ ಬುರುಡೆಯೂ ಇರದಂತೆ ನಮ್ಮ ಭಟ್ಟರು ಪರೀಕ್ಷಿಸಲಿ. ಆಹಾರ ಧಾನ್ಯಗಳು, ಜಾನುವಾರು, ಉತ್ತಮ ವಸ್ತುಗಳು ಎಲ್ಲವನ್ನೂ ಪ್ರಭಾಸಕ್ಕೂ ಸಮೀಪದ ಗ್ರಾಮಗಳಿಗೂ ಸಾಗಿಸುವ ಏರ್ಪಾಡಾಗಲಿ. ನಾವೆಲ್ಲ ಮತ್ತೆ ದ್ವಾರಕೆಗೆ ಬರುವುದೆಂದು ಭ್ರಾಂತಿ ಬೇಡ. ಅದಿನ್ನು ಬಂದ ದಾರಿಗೆ ಹೋಗಿಬಿಡುತ್ತದೆ. ಅಕ್ರೂರ: ಅಂದರೆ? ಕೃಷ್ಣ: ಅಂದರೆ ಒಂದು ಕಾಲದಲ್ಲಿ ಯಾದವರ ಸಂರಕ್ಷಣೆಗೆಂದು ನಾನೇ ಸಮುದ್ರದ ಮಧ್ಯದಿಂದ ಭೂಮಿಯನ್ನು ಮೇಲೆತ್ತಿ ಈ ಕೋಟೆಯನ್ನು ನಿರ್ಮಿಸಿದೆ. ಅದು ನನ್ನ ಮಾಯಾಶಕ್ತಿ. ಆಗಿನ ಯಾದವರು ನನ್ನ ಬಗ್ಗೆ ರಕ್ಷಣೆಗೆ ಅನುಗ್ರಹಕ್ಕೆ ಪಾತ್ರರಾಗಿದ್ದರು. ಕಾಲಯವನು ಪಶ್ಚಿಮದಿಂದಲೂ ಜರಾಸಂಧನು ಪೂರ್ವದಿಂದಲೂ ಮಧುರಾಪುರಿಯನ್ನು ತಾಕಲು ಹೊಂಚು ಮಾಡಿದ್ದರು. ರಾತ್ರೋರಾತ್ರಿ ಯಾದವರನ್ನು ನಾನು ಎಲ್ಲಿಗೆ ಸಾಗಿಸಿ ಮಕ್ಕಳನ್ನು ರಕ್ಷಿಸಲಿ? ಜರಾಸಂಧನನ್ನು 18 ಸಲ ಮಣ್ಣು ಮುಕ್ಕಿಸಿ ಸೋಲಿಸಿ ಓಡಿಸಿದ್ದ ನನಗೆ ಆಗಲೂ ಅಲ್ಲೇ ಇದ್ದ ಯಾದವರನ್ನು ರಕ್ಷಿಸಲು ಆಗುತ್ತಿತ್ತು. ಆದರೆ ನಿರಂತರವಾದ ಯುದ್ಧ ವಾತಾವರಣದಲ್ಲಿ ಇವರ ಪ್ರಗತಿ ಆಗಲಾರದೆಂದು ಹಾಗೆ ಮಾಡಿದೆ. ಹಿಂದಿನ ಯಾದವ ಮದೋನ್ಮತ್ತರಿಗೆ ಈ ಬಗ್ಗೆ ಕೃತಜ್ಞತೆ ಇಲ್ಲ. ನನ್ನ ಶಕ್ತಿಯ ಅರಿವೂ ಇಲ್ಲ. ಎರವಲು ತಂದ ಭೂಮಿ ಈಗ ದ್ವಾರಕೆ. ಸಾಲ ತಂದದ್ದನ್ನು ತೀರಿಸಿಯೇ ಮನುಷ್ಯಲೋಕ ಬಿಟ್ಟು ಹೋಗಬೇಕು. ಮುಂದಿನ ತಲೆಗೆ ಈ ಸಾಲ ಕಟ್ಟುವವನು ಬುದ್ಧಿವಂತನಲ್ಲ. ಅಕ್ರೂರ: ಅಂದರೆ ಪ್ರಭು, ಇದು ನಿನ್ನ ಅವತಾರ ಸಮಾಪ್ತಿ ಕಾಲವೇ? ಶ್ರೀಕೃಷ್ಣ: ಮುನಿಗಳು ಶಾಪವಿದ್ದದ್ದು ನೆನಪಿಲ್ಲವೇ? ಮಕ್ಕಳ ಪಾಪ ತಂದೆ ತಾಯಿಗಳನ್ನು ತಟ್ಟದೇ ಇರುವುದೇ ನ್ಯಾಯವಲ್ಲ. ನನಗೂ 125 ಆಯಿತು. ನೋಡಬೇಕಾದದ್ದು ಮಾಡಬೇಕಾದದ್ದು ಎಲ್ಲ ಆಯಿತು. ನಮ್ಮವರು ಭೂಮಿಯ ಮೇಲಿಂದ ಹಕ್ಕು ಕಳೆದುಕೊಂಡಿದ್ದಾಯಿತು. ಸಾಲವನ್ನೆಲ್ಲ ತೀರಿಸಿಯೇ ಹೋಗುತ್ತೇನೆ. ಅಕ್ರೂರ: ನಿನ್ನ ಚಿತ್ತ ಪ್ರಭು. ಸಾಲ ತೀರಿಸಿ ಹೋಗುವ ನಿನ್ನ ಮಾತು ನನಗೂ ಅನ್ವಯವಾಗಬೇಡವೇ? ಶ್ರೀಕೃಷ್ಣ: ಅದಕ್ಕೆ ನಿನ್ನನ್ನು ಕರೆಸಿದ್ದು. ಅಕ್ರೂರ: ಆದರೆ ಮಣಿಯನ್ನು ಸಂಪಾದಿಸಲು ಯತ್ನಿಸಿದವನು ನಾನಲ್ಲ. ಅದರ ಒಡೆಯ ಸತ್ರಾಜಿತ್. ಈಗ ಅವನಿಲ್ಲ. ನೀನು ಅವನ ಅಳಿಯ. ನೀನು ಸತ್ಯಭಾಮೆಯನ್ನೂ ಇದನ್ನು ಸ್ವೀಕರಿಸಿ ನನ್ನನ್ನು ಋಣಮುಕ್ತನಾಗಿಸಬೇಕು. ಶ್ರೀಕೃಷ್ಣ: ನಿನ್ನ ಮಾತು ಭಿಕ್ಷುಕ ಬೇರೊಬ್ಬ ಭಿಕ್ಷುಕನಿಗೆ ಭಿಕ್ಷೆ ಹಾಕಿದಂತೆ. ನಾನು ಹೋಗುತ್ತಿರುವವನೇ ನಿನಗೆ ನೀನು ಮಣಿ ಕೊಟ್ಟರೆ ಏನು ಮಾಡಿದಂತಾಯಿತು? ಅಕ್ರೂರ: ಹಾಗಾದರೇನು ಮಾಡಲಿ? ಶ್ರೀಕೃಷ್ಣ: ಯೋಚಿಸು. ನೀನು ಶಾಸ್ತ್ರ ತಿಳಿದವನು. ಮದ್ಯಪಾನ ಮಾಡದಿರುವ ಕೆಲವೇ ಯಾದವರಲ್ಲಿ ನೀನೂ ಒಬ್ಬ. ಅಕ್ರೂರ ಯೋಚಿಸಿದ. ಸೂರ್ಯದೇವನಿಗೆ ಅದನ್ನು ಕೊಟ್ಟುಬಿಡಬೇಕು. ನಾನು ಸೂರ್ಯೋಪಾಸಕನಲ್ಲ. ಏನು ಮಾಡಲಿ? ಶ್ರೀಕೃಷ್ಣ: ಬ್ರಾಹ್ಮಣನ ದೇವತೆಗಳಿಗೆ ಏನು ಕೊಟ್ಟರೂ ಅಗ್ನಿಯ ಮೂಲಕವೇ ಕೊಡಬೇಕಾದ ನಿಯಮವುಂಟು. ಕ್ಷತ್ರಿಯರು ಆಪತ್ಕಾಲಗಳಲ್ಲಿ ಧನುರ್ಬಾಣಾದಿ ಶಸ್ತ್ರಗಳನ್ನು ವರುಣನ ವಶದಲ್ಲಿಡಿಸಿರುವುದು ರೂಢಿ. ಹಿಂದೆ ಪರಶುರಾಮರಿಂದ ಪಡೆದ ವೈಷ್ಣವ ಧನಸ್ಸನ್ನು ಶ್ರೀರಾಮ ವರುಣನಲ್ಲಿಯೇ ನಾಸ್ಯವನ್ನಾಗಿ ಬಿಟ್ಟಿದ್ದ. ಮುಂದೆ ರಾವಣವಧೆ ಕಾಲಕ್ಕೆ ಇಂದ್ರ ಅದನ್ನು ಶರಭುಗ, ಸುತೀಕ್ಷ್ಣ, ಹಸ್ತಿ, ಅಗಸ್ತ್ಯರ ಮೂಲಕ ಶ್ರೀರಾಮನಿಗೆ ತಲುಪಿಸಿದ ಚರಿತ್ರೆ ನೆನಪಿದೆಯಷ್ಟೆ. ಅಕ್ರೂರ: ಪ್ರಭು, ಇದೇನೂ ಅಸ್ತ್ರಶಸ್ತ್ರವಲ್ಲ, ಬೇರೆಲ್ಲಾದರೂ ಸಂರಕ್ಷಿಸಿಡಬೇಕಾದರೆ. ಶ್ರೀಕೃಷ್ಣ: ಯಾವುದು ಅಂಥ ಜಾಗ? ದ್ವಾರಕೆಯೇ ಮುಳುಗುತ್ತಿದೆ. ಇನ್ನೇಳು ದಿನಗಳಲ್ಲಿ ಬೇರಾವ ಸುರಕ್ಷಿತ ಜಾಗವೂ ನೀನು ಪಡೆಯಬಲ್ಲೆ? ವ್ಯಾಮೋಹ ಬೇಡ. ಸರ್ವಾರ್ಥ ಸಾಧಕವಾದ ಶರೀರವನ್ನು ಬಿಡುವಾಗ ಈ ಮಣಿಯಿಂದ ಯಾರಿಗೇನು? ಎಲ್ಲಿರಬೇಕೋ ಅಲ್ಲಿರಲಿ. ಸ್ವೀಕರಿಸುವುದು ಸೂರ್ಯನಿಗೆ ಗೊತ್ತು. ಬೇರೊಬ್ಬ ಸರ್ವಾರ್ಥ ದ್ವಾರಕೆಯ ಮತ್ತೆ ಕೊಡುತ್ತಾನೆ. ಅಕ್ರೂರ: ಬೇರೇನಪ್ಪಣೆ? ಶ್ರೀಕೃಷ್ಣ: ಬೆಳಗ್ಗೆ ಪಾತ್ರರಾಹಿತಕ ಅಂದೊಡನೆ ಉದ್ಧವನು ಇತ್ತ ತ್ವರೆಯಿಂದ ಬರಬೇಕು ಹೇಳು. ದೊರೆಗೆ ಮನ ನೆಮ್ಮದಿಯಿರುವಂತೆ ಏರ್ಪಡಿಸು. ಈ ನನ್ನ ಮಾತುಗಳೆಲ್ಲ ರಹಸ್ಯವಾಗಿಯೇ ಇರಲಿ. ಊರು ಮುಳುಗುವ ವಿಷಯ ಹೇಳಬೇಡ. ಮಣಿಯ ಮುಂದಿನ ದಾರಿಯನ್ನೂ ಸಹ. ಅಕ್ರೂರ ಅಪ್ಪಣೆ ಎನ್ನುತ್ತಾ ಹೊರಡುತ್ತಾನೆ.